ದಾರಿ ಕಾಣದ ಕ್ಷಣದಲ್ಲೂ ನಡೆಯೋದಕ್ಕೆ ಧೈರ್ಯ ಕೊಡೋದೇ ನಂಬಿಕೆ. ನಾವು ಸೋತಾಗಲೂ ನಮಗೆ ಹೇಳೋದು, ನಿನ್ನ ದಾರಿ ಇನ್ನೂ ಮುಗ್ದಿಲ್ಲ, ನೀನು ಮುಂದೆ ಹೋಗ್ತಾನೆ ಇರಬೇಕು ಅಂತ ಹೇಳೋದು ನಮ್ಮ ನಂಬಿಕೆನೇ. ಹಾಗಿದ್ರೆ ನಮ್ಮ ನಂಬಿಕೆಗೆ ಎಷ್ಟೆಲ್ಲ ರೂಪ ಇದೆ ಅಂತ ನೋಡ್ಕೊಂಡು ಬರೋಣವಾ? ಪ್ರತಿ ಬೆಳಗ್ಗೆ ಸೂರ್ಯ ಪೂರ್ತಿಯಾಗಿ ಉದಯ ಆಗೋದಿಲ್ಲ. ಯಾಕಂದರೆ ಕೆಲವೊಂದು ಸಲ ಮೋಡಗಳು ಅದನ್ನು ಕವರ್ ಮಾಡ್ಕೊಂಡಿರುತ್ತೆ. ಆದರೂ ನಮಗೆ ಬೆಳಕು ಬರುತ್ತೆ ಅಂತ ಗೊತ್ತಿರುತ್ತೆ ಅಲ್ವಾ? ಇದೆ ನಮ್ಮ ನಂಬಿಕೆ ನಮಗೆ ತೋರಿಸ್ಕೊಡೋ ಮೊದಲನೇ ಪಾಠ. ಎರಡನೇದಾಗಿ, ಜನರು ನಂಬಿಕೆ ಅಂದರೆ ಗೆಲುವು ಅಂತ ಮಾತ್ರ ಯೋಚನೆ ಮಾಡ್ತಿರ್ತಾರೆ. ಆದರೆ ನಿಜವಾದ ನಂಬಿಕೆ ಅರ್ಥ, ಸೋಲು ಬಂದರೂ ಸೋತರು ನೀನು ಹೆಜ್ಜೆ ನಿಲ್ಲಬಾರ್ದು, ನೀನು ಮುಂದೆ ಹೋಗ್ತಾನೆ ಇರಬೇಕು ಅಂತ ಹೇಳೋದೇ ನಿಜವಾದ ನಂಬಿಕೆ. ಮೂರನೇದಾಗಿ, ಒಂದು ಮರ ಹೂ ಬರೋದಕ್ಕೂ ಹಣ್ಣು ಬಿಡೋದಕ್ಕೂ ಮುಂಚೆ ಮಳೆನ, ಗಾಳಿನ, ಬಿಸಿಲನ್ನ ಸಹಿಸ್ಕೋಬೇಕು ಅಲ್ವಾ? ಹಾಗೆ ನಿನ್ನ ನಂಬಿಕೆನೂ ನೋವನ್ನು ದಾಟಿದ್ರೆ ಮಾತ್ರ ಅದಕ್ಕರ್ಥ, ರೈಟ್? ನಾಲ್ಕನೇದಾಗಿ, ರಾತ್ರಿ ನೀನು ಮಲ್ಗೋ ಮೊದಲು ನಿನ್ನ ಹೃದಯ ಕೇಳೋ ಮೊದಲನೇ ಪ್ರಶ್ನೆ, ಇವತ್ತು ನಾನು ನನ್ನ ಬಗ್ಗೆ ಈ ನಂಬಿಕೆ ಇಟ್ಕೊಂಡಿದ್ದೀನಿ ಅಂತ, ರೈಟ್? ಈ ಪ್ರಶ್ನೆಗೆ ಹಾನೆಸ್ಟಾಗಿ ಉತ್ತರ ನಿಮಗೆ ನಾಳೆ ಗೊತ್ತಾಗ್ಬೋದೇನೋ, ನಾಳೆ ಬದಲಾಗ್ಬೋದು ಕೂಡ, ರೈಟ್? ಐದನೇದಾಗಿ, ಜನರು ನಿನ್ನನ್ನು ಎಷ್ಟು ಸಲ ಮುರಿದ್ರು ನಿನ್ನ ನಂಬಿಕೆ ಯಾವಾಗಲೂ ಕ್ರ್ಯಾಕ್ ಆಗಬಾರ್ದು. ಯಾಕಂದರೆ ಅದೇ ನಮ್ಮ ಪಲ್ಸ್, ನಮ್ಮ ಹಾರ್ಟ್ ಬೀಟ್ ಅಂತಲೂ ಹೇಳ್ಬೋದು. ಕೊನೆಯದಾಗಿ, ಹೆಜ್ಜೆ ದೊಡ್ಡದಿರೋ ಅಗತ್ಯ ಇಲ್ಲ, ನಂಬಿಕೆ ದೊಡ್ಡದಾಗಿರಬೇಕು. ನಾವು ನಮ್ಮನ್ನು ನಂಬಿದ್ರೆ ಮಾತ್ರ ದಾರಿನ ಸೃಷ್ಟಿಸ್ಬೋದು. ಕೊನೆಯದಾಗಿ, ಮತ್ತೆ ಮತ್ತೆ ಕೊನೆಯದಾಗಿ, ನೀವು ನಿಮ್ಮ ಮೇಲೆ ಯಾವಾಗಲೂ ನಂಬಿಕೆನ ಇಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. Bye guys.